ಇಲ್ಲ, ಆಕ್ಚುಲಿ ಸತ್ಯ ಹೇಳ್ಬೇಕು ಅಂದ್ರೆ ರಾಗಿಣಿ ಮೇಡಮ್ಗೋಸ್ಕರನೇ ಬಂದೆ. ಈಗ ನೋಡ್ಕೊಂಡಾಗ ಆಗುತ್ತೆ ಅಂತ, ಯಾಕೆಂದ್ರೆ ಡ್ಯಾನ್ಸ್ ಟೈಮಲ್ಲಿ ನೋಡಿದ್ದು ಸಾರೇಶ್ ಅಂತ ಮಾಡುವಾಗ, ಈಗ ಒಂದ್ ಸ್ವಲ್ಪ ಎದುರುಗಡೆ ಭಾರಿ ಕ್ಲೋಸ್ ಅಲ್ಲಿ ನೋಡ್ಬೋದಲ್ಲ ಅನ್ಕೊಂಡು ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ.
ಕಣ್ಣು ಗೊತ್ತಾಗ್ತದೆ.
ಹೌದಾ? ಇವರು ನಂತರನೇ ನಿದ್ಗೆಟ್ಬಿಟ್ಟವ್ರೆ.
ಯಾರು ನೋಡಕ್ಕೆ.
ಭಾರಿ ಖುಷಿ ಆಗುತ್ತೆ. ಆಮೇಲೆ ಟ್ರೇಲರ್ ಲಾಂಚ್ ಇಪ್ಪತ್ತೇಳನೇ ತಾರೀಕಿತ್ತು. ಅದು ಅನಿವಾರ್ಯ ಕಾರಣಗಳಿಂದ ಬರೀ ಟ್ರೇಲರ್ ಮಾತ್ರ ಬಂತು, ನಾವೆಲ್ಲ ಒಂದ್ ಕಡೆ ಸಂಗಮ ಆಗ್ಲಿಕ್ಕೆ ಆಗಿರ್ಲಿಲ್ಲ. ಆ, ಅದಾದ್ಮೇಲೆ ಅವತ್ತು ನಾನು ಅನ್ಕೊಂಡೆ, ಅಯ್ಯಯ್ಯೋ ಟ್ರೇಲರ್ ಬಿಟ್ಬಿಟ್ರೆ ನನ್ನನ್ನು ಕರ್ದೇ ಇಲ್ವೇನೋ ಅಂತ. ಮತ್ತೆ ಕನ್ಫರ್ಮೇಶನ್ಗೆ ಡೈರೆಕ್ಟರ್ ಮಾಡಿದೆ, ಸರ್ ಟ್ರೇಲರ್ ಬಿಟ್ಬಿಟ್ಟಿದ್ರಿ ನಾನು ಕರ್ದೇ ಇಲ್ಲ ಅಂತ. ಇಲ್ಲಪ್ಪ, ಬರೀ ಟ್ರೇಲರ್ ಮಾತ್ರ ಬಿಟ್ಟಿದ್ದೀವಿ, ಎಲ್ರೂ ಆಮೇಲೆ ಕರಿತೀವಿ ಅಂತ ಅಂದ್ರು. ಕರೆದಿದ್ಕೆ thank you sir, thank you. Gajarama ಅನ್ನೋ ಒಂದು ಪಿಕ್ಚರು ತುಂಬಾ ಅದ್ಭುತವಾಗಿ ಬಂದಿದೆ. ಸೆಟ್ಟಲ್ಲೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ತುಂಬಾ ಅದ್ಭುತವಾದಂಥ ಸ್ಕ್ರಿಪ್ಟು Gajrama. ಆಮೇಲೆ ನಮ್ಮ ಹೀರೋ ಸರ್ rajvardhan ಸರ್ ಅವ್ರ ಜೊತೆ ಆ್ಯಕ್ಟ್ ಮಾಡೋದೇ ಒಂದು ಖುಷಿ, ತುಂಬಾ ಸಪೋರ್ಟಿವ್ ಮಾಡಿದ್ದಾರೆ. ಮತ್ತೆ ಹೊಸ ಕಲಾವಿದ್ರು ಏನಾದರೂ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರೆ ಕೆಲವರು ಸಪೋರ್ಟ್ ಮಾಡಲ್ಲ, ಅಂಥದ್ರಲ್ಲಿ ಅಣ್ಣ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಆ, ಭಾರಿ ಖುಷಿ ಆಗುತ್ತೆ ಅಣ್ಣ. ಅಲ್ಲ, ಈ ಈ ಥರ ಅಂದ್ರೆ ಕೆಲವರು ಅಲ್ಲ ಅಲ್ಲ ಅಣ್ಣ ಬರ್ತಾ ಇದ್ದೆ ರೀ, ನಾನು ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬರ್ತಾ ಇದ್ದೆ, ನೀವೇ ಹಿಂಗ್ ಬಂದ್ಬಿಟ್ರಿ. ಒಂದೇ ಒಂದು ನಿಮಿಷ ಬರ್ತೀರಣ್ಣ ಆ ಕಡೆಯಿಂದ. ಆಮೇಲೆ ಹೊಸ ಕಲಾವಿದರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ರಾಜಣ್ಣ. ಅಣ್ಣ thank you ಅಣ್ಣ, ಲವ್ you. ಆಮೇಲೆ ಮೇಡಮು ಅಷ್ಟೇನೆ, ಮೇಡಮ್ ನೋಡೋದೇ ಒಂದು ಖುಷಿ. ಅಲ್ಲಿ ಕುಂತ್ಕೊಂಡಲ್ಲ ಎದುರುಗಡೆ ಮೇಡಮು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡೋರೆ. ಆಮೇಲೆ ನಮ್ಮ ದೀಪಕ್ ಅಣ್ಣನ ಸಪೋರ್ಟ್ ಮಾಡೋರೆ. ಫಸ್ಟ್ ಡೇ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಚೆನ್ನಾಗಿ ಸಪೋರ್ಟ್ ಮಾಡೋರೆ. ಆಮೇಲೆ ಅದ್ಭುತವಾದಂಥ ಸ್ಕ್ರಿಪ್ಟು, ಒಂದು ನಮ್ಮ ದೇಸಿ ಕ್ರೀಡೆ ಅದು ಆ್ಯಕ್ಚುಲಿ ಒಂದು ಕುಸ್ತಿ ಪೈಲ್ವಾನ್ ಕಂಟೆಂಟ್ ಇಟ್ಕೊಂಡು ರಸ್ಲಿಂಗ್ ಮಾಡಿ ಅದು ಒಂದು ನ್ಯಾಷನಲ್ ಲೆವೆಲ್ಗೆ ಒಂದು ತಗೊಂಡೋಗೋದೈತಲ್ಲ, ಅದು ನಿಜವಾಗ್ಲೂ ಕಷ್ಟ ಸರ್. ಈ ಒಂದು ಗೇಮ್ನ ನ್ಯಾಷನಲ್ ಲೆವೆಲ್ ತಗೊಂಡೋದ್ರಲ್ಲಿ ಹೆಂಗೆ ಅಂತ ನರಸಿಂಹಣ್ಣ ಅವ್ರಿಗೆ ಕೇಳಿದೆ. ಅದೆಲ್ಲ ಏನ್ ಮಾಡ್ಲಿ, ಈ ಒಂದು ಕಂಟೆಂಟ್ ತಗೊಂಡಿದ್ವಿ, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಇದನ್ನ ಅಷ್ಟೇ ಅದ್ಭುತವಾಗಿ ತೋರಿಸ್ಬೇಕು ಅಂತ ಅಣ್ಣ ಮಾಡಿದ್ದಾರೆ. ಅಣ್ಣ ತುಂಬಾ ಖುಷಿ ಆಯ್ತು. ನೀವು ನಕ್ರೆ ನಾನು ಸುಳ್ಳು ಹೇಳ್ತಾ ಇದೀನಿ ಅನ್ಕೊಬಿಡ್ತಾರೆ, ಆಮೇಲೆ ನಾನು ನಿಜ ಹೇಳ್ತಾ ಇದ್ದೀನಿ. ಆಮೇಲೆ ಭಾರಿ ಖುಷಿ ಆಯ್ತು. ಆಮೇಲೆ bigg Boss ಮುಗಿದ್ಮೇಲೆ ಇದು ನನ್ನ ಮೂರನೇ ಪಿಕ್ಚರು, ಮೂರನೇ ಕೃಷ್ಣಪ್ಪ ಕೆ ಟಿ ಎಮ್ಮು, ಅದಾದ್ಮೇಲೆ Gajrama ಪಿಕ್ಚರು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಹೊಸ ಪಿಕ್ಚರು ಹೊಸ ಹೊಸ ತಂಡ ಮಾಡಿದೆ ಅಂತ ದಯವಿಟ್ಟು ಮೊಬೈಲು, ಯೂಟ್ಯೂಬು, ಟೆಲಿಗ್ರಾಮು ಇದರಲ್ಲೆಲ್ಲ ಬರೋವರೆಗೂ ಕಾಯ್ಬೇಡ್ರಿ. ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡ್ರಿ. ನೀವು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿದ್ರೆ ಅಷ್ಟೇನೆ ಒಂದು ಹೊಸ ತಂಡಕ್ಕೆ ಒಂದು ಬೆಂಬಲ ಕೊಟ್ಟಂಗಾಗುತ್ತೆ. ನೀವು ಎಷ್ಟು ಚೆನ್ನಾಗಿದೆ ಅಂತ ಬಾಯಿಂದ ಬಾಯಿಗೆ ಹೋಗಿ ಮೌತ್ ಪಬ್ಲಿಸಿಟಿ ಕೊಟ್ಟರಷ್ಟೇನೆ ಪಿಕ್ಚರ್ ತುಂಬಾ ಹಿಟ್ಟಾಗಿದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ಒಂದು ತಂಡನ ಸಪೋರ್ಟ್ ಮಾಡಿದ್ರೆ ನಮ್ಮ ನರಸಿಂಹಣ್ಣಂತವರು ಇನ್ನೊಂದಷ್ಟು ಸಿನಿಮಾ ಮಾಡಿ ನಮ್ಮಂಥ ಕಲಾವಿದರಿಗೆ ಅನ್ನ ಕೊಡೋದಕ್ಕೆ ದಾರಿದೀಪ ಆಗುತ್ತೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನಾನು ನಾನು ಯಾವಾಗ ಬಂದ್ರು ಇದೊಂದೇ ಮಾತು ಕೇಳೋದು, ನೀವು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ, ನೀವು ಬಾಯಿಂದ ಬಾಯಿಗೆ ಹೇಳ್ದಾಗಷ್ಟೇ ಆ ಸಿನಿಮಾ ಸ್ಟ್ರೆಂತ್ ಏನು, ಆ ಕೆಪಾಸಿಟಿ ಏನು ಅಂತ ಗೊತ್ತಾಗುತ್ತೆ. ದಯವಿಟ್ಟು ನೋಡಿ. ಆಮೇಲೆ ಇನ್ನೊಂದಷ್ಟು ಹೇಳಬೇಕು, ನಮ್ಮ ನರಸಿಂಹಣ್ಣವರು ಒಂಥರ ಅವರ ಕಂಪ್ನಿ ಎಂಪ್ಲಾಯ್ ಥರ ಮಾಡ್ಕೊಂಡಿದ್ದಾರೆ. ನಂಗೆ ಭಾರಿ ಖುಷಿ ಆಗುತ್ತೆ. ಯಾವುದೇ ಒಂದು ಪಿಕ್ಚರ್ ಮಾಡಿದ್ರು ಅವಕಾಶ ಕೊಡ್ತಾನೆ ಇರ್ತಾರೆ. ಅಣ್ಣ thanks ಅಣ್ಣ. ಬಾಂಡ್ ರವಿನಲ್ಲೂ ಒಳ್ಳೆ ಪಾತ್ರ ಕೊಟ್ಟರು, ಅದಾದ್ಮೇಲೆ Gajrama ಮಾಡಿದ್ದಾರೆ. ಮುಂದಿನ ಪಿಕ್ಚರ್ಗೆ ನನ್ನೇ ಹೀರೋ ಆಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ನಮ್ಮ ತಾಯಿನೇ ನಾನು ಹೇಳಲ್ಲ ಅಣ್ಣ, ಸುಮ್ಮನೆ ನಾನೇನು ಹೀರೋಯಿನ್ ಆಗಲ್ಲ, ಒಂದೊಳ್ಳೆ ಇಲ್ಲ ಒಳ್ಳೊಳ್ಳೆ ಪಾತ್ರ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಮುಂದಕ್ಕೂ ಪಿಕ್ಚರ್ ಮಾಡಿ ಅಣ್ಣ. ಹೌದಾ, thanks ಅಣ್ಣ. ಅವ್ರಿಗೆ ನರಸಿಂಹಣ್ಣ ಅವ್ರಿಗೆ ಅತಿಯಾದ ಪ್ರೀತಿ. ನಾನು ಐದು ರೂಪಾಯಿ ಕೇಳಿದ್ರೆ ಹತ್ತು ರೂಪಾಯಿ ಕೊಟ್ಬಿಡ್ತಾರೆ ತಗೊಂಡೋಗು ಅಂತ, ಅಷ್ಟೊಂದು ಪ್ರೀತಿ ಇದೆ ಅಣ್ಣಗೆ. ಅಣ್ಣ thanks ಅಣ್ಣ. ಆಮೇಲೆ ನಮ್ ಜೇವಿಯರ್ ಅಣ್ಣ, ಈ ಒಂದು ಈ ಒಂದು ಟೀಮ್ಗೆ ನಾವು ಫಸ್ಟು ಬಾಂಡಿಂಗ್ ಆಗಕ್ಕೆ ಕಾರಣ ಕಾರಣನೇ ನಮ್ ಜೇವಿಯರ್ ಅಣ್ಣ, ಕಾಶಿ ಅಣ್ಣ. Thank you ಅಣ್ಣ. ನಿಮ್ಮ ಪ್ರೀತಿ ಅಭಿಮಾನ ನಾವು ಯಾವತ್ತೂ ಮರೆಯಲ್ಲ. ನಿಮ್ಮ ಜೊತೆ ನಾವು ಯಾವಾಗ್ಲೂ ಈ ಒಂದು ಪ್ರಮೋಷನ್ ಮಾಡೋದಕ್ಕೆ ನನ್ನ ಜೊತೆಲಿ ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ. ಅಣ್ಣಂಗೆ ಹೇಳಿದ್ದೀನಿ ಬರ್ತೀನಣ್ಣ ಅಂತ, ನನ್ನೇ ಕರೆದಿರ್ಲಿಲ್ಲ ಅವರು. ಆ ರಾಜಣ್ಣಗೆ ಹೇಳಿದ್ರ? ರಾಜಣ್ಣ ನಿಮ್ಮ ಜೊತೆ ನಾವು ಇರ್ತೀವಿ, ಪಿಕ್ಚರ್ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ. Thank you. Deepu ಅಣ್ಣ, ನೀವು ಭಾರಿ ಸಪೋರ್ಟ್ ಮಾಡಿದ್ರಿ, thank you ಅಣ್ಣ. ಆಮೇಲೆ ಇನ್ನು ಅಯ್ಯೋ ಇನ್ನು ಅಲ್ಲ ಇನ್ನೊಂದು ಮಾತಾಡೋದು ಮರ್ತ್ಬಿಟ್ಟೆ. ನಮ್ ಅಲ್ಲ ನಾನು ಸುದೀಪ್ ಅಣ್ಣ ಸುದೀಪ್ ಅಣ್ಣ ಅಂತೀನಿ.
ಸುನಿಲ್ ಸುನಿಲ್
ಅದೇ ಸುದೀಪ್ ಅಣ್ಣ ನ್ಯಾಚ್ ನೆನಪಿಸ್ಕೊಂಡು ಎಸ್ಕೊಂಡು ಬರೀ ಸುದೀಪ್ ಅಣ್ಣನೇ ಅಂತಾನೆ ಬತ್ತೈತೆ. ಸುನೀಲ್ ಅಣ್ಣ, ಸುನೀಲ್ ಅಣ್ಣ thank you ಅಣ್ಣ, ಒಳ್ಳೆ ಪಾತ್ರ ಹಾಕಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, thank you ಅಣ್ಣ. ಎಂಟೈರು ಆಮೇಲೆ ನಮ್ಮ ಜಗ್ಗಿ ಬಗ್ಗೆ ಹೇಳಿ ಜಗ್ಗಿ ಬೇಜಾರು ಮಾಡ್ಕೊಬಿಡ್ತಾರೆ. ಜಗ್ಗಿ thank you. ಎಲ್ರಿಗೂ ಇಲ್ಲಿ ಬಂದಿರೋರು ಎಲ್ರಿಗೂ thank you. ಆಮೇಲೆ ನಮ್ಮ ಮೀಡಿಯಾ ಟೀಮು, ಪತ್ರಕರ್ತ ಬಾಂಧವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ನಾವೇನೇ ಮಾತಾಡಿದ್ರು ಅಷ್ಟೇ ವೇಗವಾಗಿ ಜನಗಳಿಗೆ ತಲುಪಿಸೋ ಶಕ್ತಿ ನಿಮ್ಮೊಬ್ಬರಿಗೆ ಇರೋದು. ಬಂದಿರೋ ಎಲ್ಲ ಪತ್ರಕರ್ತರಿಗೂ ಧನ್ಯವಾದಗಳು. Thank you, thank you.
thank you thank you Santu ಅಣ್ಣ.
ಹಾ.
ಹಿಂಗಂತ ಹಿಂಗಂತ ಅಲ್ಲ, ಹಿಂಗೇನೋ ಕರೀತಾರೆ ಆಂಕರ್ ಅಂತ ಗೊತ್ತಿದ್ರೆ ನಮ್ಮ ತಾಯಿ ಎದ್ದೇಳ್ತಾನೆ ಇರ್ಲಿಲ್ಲ ನಾನು.
ಎಲ್ರಿಗೂ ಅಣ್ಣ.
ಅಣ್ಣ ಅಂತೆ ಅಣ್ಣ ಅಂತೆ. ಮದುವೆ ಆಗೈತಾ?
ಇಲ್ಲ, ನಿಮಗಾಗಿದೆಯಲ್ಲ.
ಇಲ್ವಾ? ಅಲ್ಲ, ನನಗೆ ಆಗಿದೆ.
ಮಾನಸ್ ಅವರೇ.
ಅಲ್ಲ, ನನಗೆ ಒಂದು ಒಂದು ಕ್ಷಣ ಶೇಕ್ ಆಗದೆ ಯಾವಾಗ ಅಂದ್ರೆ, ಈ ಆಂಕರ್ಗಳು ಸ್ಟೇಜ್ ಮೇಲೆ ಕರ್ಸ್ಬಿಟ್ಟು first first full build up ಕೊಟ್ಟು ಕರ್ಸಿರ್ತಾರೆ, ಆಮೇಲೆ ಸಂತು ಅಣ್ಣ ಒಳ್ಳೇದಾಗ್ಲಿ ಅಂತಾರೆ. ಈ ಅಣ್ಣ ಅಂದಾಗ ಒಂಥರ ಬೇಜಾರಾಗುತ್ತೆ. ಇರ್ಲಿ ಬಿಡಿ, ಹೋಗ್ಲಿ, thank you. ಇನ್ನ ಮಿಕ್ಕಿದ್ ಏನೇ ಇದ್ರೂ ಈ ಒಂದು ಪಿಕ್ಚರ್ನ ನೃತ್ಯ ನಿರ್ದೇಶಕರಾದಂಥ ನಮ್ಮ ಧನು ಅಣ್ಣವ್ರು ಮಾತಾಡ್ತಾರೆ.
ಹಾ ಹಾ
ಅವ್ರು ಮಾತಾಡೋ ಸ್ಟೈಲ್ ತುಂಬಾ ಚೆನ್ನಾಗಿದೆ. ಅವ್ರು ಮಾತಾಡೋ ಒಂದೊಂದು ಮಾತುನು ತುಂಬಾ ಫಾಸ್ಟ್ ಆಗಿರುತ್ತೆ. ತಾಣ.
Thank you, thank you so much ಅಂತ ಅವರೇ.
ನಮ್ಮ ಸಂತವಣ್ಣ ಅವ್ರು ಏನ್ ಹೇಳಿದ್ರು ಅದು ತುಂಬಾ ಸತ್ಯ.
ಐರಿ.
ಮೊದಲನೇಗೆ ಆ, ಮಾಧ್ಯಮ ವರ್ಗದವ್ರು ಎಲ್ಲರಿಗೂ ತುಂಬಾ thanks. ಇಷ್ಟು ಜನ ಸೇರಿ ಆ ನಮ್ಮ Gajrama ಸಿನಿಮಾನ ನೀವೆಲ್ಲ ಪ್ರಮೋಟ್ ಮಾಡಿ ಇದನ್ನ ಸಕ್ಸಸ್ ಮಾಡ್ಬೇಕು. ಕಾರಣ ಏನಂದ್ರೆ ನಮ್ ಸುನಿಲ್ ಸರ್ ಇದಾರಲ್ಲ ಡೈರೆಕ್ಟ್ರು, ಮಾತಾಡೋದು ತುಂಬಾ ಕಮ್ಮಿ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆ ಕೆಲಸನ ಟ್ರೇಲರ್ ತೋರಿಸಿದ್ದಾರೆ. ಯಾಕಂದ್ರೆ ನಮ್ಮ rajvardhan ಸರ್ ಏನೇನ್ ಶೇಡು ನೋಡ್ಬೇಕು, ಒಂದು ಸೆಂಟಿಮೆಂಟ್ ಆಗ್ಲಿ, ಒಂದು ಲವ್ ಅಲ್ಲಿ ಆಗ್ಲಿ, ಒಂದು ಎಮೋಷನ್ ಆಗ್ಲಿ, ಆ ಆಕ್ಷನ್ ಸೀಕ್ವೆನ್ಸ್ ಅಲ್ಲಂತೂ ತುಂಬಾ ಇಷ್ಟ ಆಯ್ತು. ಸ್ಪೆಷಲಿ ಆ ಒಂದು ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಕುಸ್ತಿನ ಕುಸ್ತಿ ಪಟು ತರ ನೋಡಿದೀವಿ ತುಂಬಾ ನಾವು. ಬಟ್ ಆ ನ್ಯಾಷನಲ್ ಗೇಮ್ ಲೆವೆಲ್ಗೆ ಆ ಎಂಟ್ರಿ ಆಗ್ತಾರಲ್ಲ, ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ನನ್ಗೆ. ಎಂಡು ರಾವಣ ಗೆಟಪ್ ಇತ್ತಲ್ಲ, ಅದಂತೂ ಅಲ್ಟಿಮೇಟ್. ಒಂದು ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಸಿನಿಮಾದಲ್ಲಿ. ನಾನು ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿರ್ಬೋದು ನಾನು ಈ ಸಿನಿಮಾದಲ್ಲಿ ಎಲ್ಲ ಸಾಂಗುನು, ಬಟ್ ಆಸ್ ಎ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಟ್ರೇಲರ್ ತುಂಬಾ ಚೆನ್ನಾಗಿದೆ ಸರ್. ಡೆಫಿನೆಟ್ಲಿ ನೀವು ಇವತ್ತಿಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡಿದ್ದಕ್ಕೂ ಆ ಟ್ರೇಲರ್ ಕಾರಣ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ನಮ್ಗೆ ಟೆಕ್ನಿಷಿಯನ್ಸ್ಗೆಲ್ಲ ನಾವು ನಿಮ್ ಜೊತೆಗೆಲ್ಲ ಹೆಗಲ್ಗೆ ಹೆಗಲ್ ಕೊಟ್ಟು ಫಸ್ಟ್ ಇಂದ ಹೇಳ್ಬೇಕಂದ್ರೆ ನರ್ಸಿ ಸರ್ ನಿಮ್ನ ಕರ್ಸಿ ಕೂರ್ಸಿ ಮಾತಾಡ್ಸಿ, ಆ ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂತೂ ಎಕ್ಸ್ಟ್ರಾರ್ಡಿನರಿ, ಟ್ರೇಲರ್ ಅಲ್ಲೂ ಅಷ್ಟೇ ಇದಾಗಿ ಬಂದಿದೆ. ಬಟ್ ಮೇನ್ ಥಿಂಗ್ ಏನಂದ್ರೆ ಆ ಹೀರೋ ಅವ್ರನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀರಾ. ನಮ್ಗೆ ನೋಡ್ತಾ ಇದ್ರೆ ಖುಷಿ ಅನ್ಸುತ್ತೆ. ತುಂಬಾ thanks sir, ಒಂದ್ ಒಳ್ಳೆ ಟ್ರೇಲರ್ ಕೊಟ್ಟಿದ್ದೀರಾ. ಈ ತರ ಮತ್ತೆ ಇನ್ನೂ ಸಿನಿಮಾಗಳು ಬರ್ತಾ ಇರ್ಲಿ ಅಂತ ಕೇಳ್ಕೊಂತೀನಿ. Thank you so much.